ಆತ್ಮೀಯರೇ, ಎಲ್ಲರಿಗೂ ನಮಸ್ಕಾರ. ನಾನು ವೀಣಾ ಆರ್ ಕಾರಂತ್, ತೀರ್ಥಹಳ್ಳಿಯಿಂದ. ನಿನ್ನೆ ಬೆಂಗಳೂರಿನ ಟೌನ್ ಹಾಲ್ನಲ್ಲಿ ಒಂದು ಕಾರ್ಯಕ್ರಮ ಇತ್ತು. ಅದು ಹೇಗೆ ಅಂದರೆ, ರೈತರ ಬಗ್ಗೆ ಸ್ಥಳದಲ್ಲೇ ಇಪ್ಪತ್ತೊಂದು ನಿಮಿಷದಲ್ಲಿ ಒಂದು ಕವನ ರಚನೆ ಮಾಡಿ ಬರಿಬೇಕು, ಅವರಿಗೆ ಕೊಡಬೇಕು, ನೋಡದೆ ಬರೆದು ಕೊಡಬೇಕು. ನಾನು ಅದರಲ್ಲಿ ಭಾಗವಹಿಸಿದ್ದೆ. ಆವಾಗ ನನಗೆ ಇಲ್ಲಿ ನೋಡಿ, ಈ ಶಾಲು, ಇದು ಹಾರ, ಆಮೇಲೆ ಇದೊಂದು ನೆನಪಿನ ಕಾಣಿಕೆ ಕೊಟ್ಟಿದ್ದಾರೆ. ನೋಡಿರ್ಬೋದು, ತುಂಬ ಚೆನ್ನಾಗಿದೆ. ನಾಗಲೇಖ ಸರ್, ತುಂಬ thank you ನಿಮಗೂ ಮತ್ತು ನಿಮ್ಮ ಎಲ್ಲ ಪದಾಧಿಕಾರಿಗಳಿಗೂ ತುಂಬ ತುಂಬ ಧನ್ಯವಾದಗಳು. ತುಂಬ ಚೆನ್ನಾಗಿದೆ. ಆಮೇಲೆ ಇದೊಂದು ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ, ಇದು ಚೆನ್ನಾಗಿದೆ. ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ ಭಾಗವಹಿಸಿದ್ದಕ್ಕೆ. ಈಗ ಒಂದು ಭಾಗವಹಿಸಿದ್ದೆ ನೀವು ಪಡೆದಿದ್ದು ಸರ್ಟಿಫಿಕೇಟೆಲ್ಲ ಒಂದು ಪಿ ಡಿ ಎಫ್ ಮಾಡಿ ಕಳಿಸಿ ಅಂತ ಒಬ್ಬರು ಕೇಳಿದರು ನನ್ನ ಹತ್ರ. ಈಗ ಅದನ್ನೆಲ್ಲ ಇಲ್ಲಿ ಒಂದು ತಂದಿಟ್ಕೊಂಡಿದ್ದೀನಿ. ಇದೆ, ಇಷ್ಟಿದೆ. ಇದು ಇದು ಇಷ್ಟು ಪಿ ಡಿ ಎಫ್ ಮಾಡೋಕೆ ಅಪ್ಪ ದೇವರೇ ಆಗೋದೇ ಇಲ್ಲ ನನ್ನ ಹತ್ರ ಅಂತ ಕೂತ್ಕೊಂಡಿದ್ದೀನಿ. ಈಗ ಇಲ್ಲಿ ಇಷ್ಟಿದೆ, ಇದ್ರ ಫುಲ್ಲಿದೆ, ಇದೆ, ಇದ್ರ ಫುಲ್ಲಿದೆ. ಆಮೇಲೆ ಒಳಗಡೆ ಇಷ್ಟಿದೆ, ಇದಕ್ಕೂ ಜಾಸ್ತಿ ಒಳಗಡೆ ಮತ್ತೆ ಇದೆ. ಇದನ್ನೆಲ್ಲ ತೆ ತಂದು ಇವತ್ತು ಇವತ್ತು ಇಷ್ಟನ್ನು ತೆಗೆದು ನನಗೆ ನನಗೆ ಬಂದಿದ್ದ ಸರ್ಟಿಫಿಕೇಟೆಲ್ಲ ತೆಗೆದು ಒಂದು ಪಿ ಡಿ ಎಫ್ ಮಾಡಿ ಕಳಿಸಿ ಅಂತ ಕೇಳಿದ್ದಾರೆ. ನನ್ನ ಹತ್ರ ಯಾಕೋ ಇದು ನನಗೆ ಆಗೋದೇ ಇಲ್ಲ ಅನಿಸುತ್ತೆ. ನನ್ನ ಹತ್ರ ಸಿಕ್ಕಾಪಟ್ಟೆ ಇದೆ. ಇಲ್ಲಿ ನೋಡಿ, ಇದನ್ನೆಲ್ಲ ನಾನು ವೀಡಿಯೋ ವೀಡಿಯೋ ಫೋಟೋ ತೆಗೆದು ಇದನ್ನು ಪಿ ಡಿ ಎಫ್ ಮಾಡಿ ಕಳಿಸ್ಲಿಕ್ಕೆ ಅದಕ್ಕೆ ಯೋಚನೆ ಮಾಡ್ತಾ ಕೂತ್ಕೊಂಡಿದ್ದೀನಿ. ಇಷ್ಟು ಆಗಲ್ಲ, ಒಂದು ಅರ್ಧನಾದರೂ ಇದರಲ್ಲಿ ಕಳಿಸೋಣ ಅಂಥೇಳಿ ಯೋಚನೆ ಮಾಡ್ತಾಯಿದ್ದೀನಿ. ಒಂದು ಇಪ್ಪತ್ತೈದು ಮೂವತ್ತಾದರೂ ಒಂದು. ಇದಿಷ್ಟೂ ಈ ಸರ್ಟಿಫಿಕೇಟಲ್ಲ, ಇವೆಲ್ಲ ನನಗೆ ಕೈಯಲ್ಲಿ ಕೊಟ್ಟಿದ್ದ ಸರ್ಟಿಫಿಕೇಟ್. ಈ ಸರ್ಟಿಫಿಕೇಟು ಅಥವಾ ವಾಟ್ಸಪ್ಪಲ್ಲಿ ಕಳಿಸಿದ್ದು ಯಾವುದು ನಾನು ಪ್ರಿಂಟೌಟ್ ತೆಕ್ಕೊಂಡಿಲ್ಲ, ಎಲ್ಲ ಹಾಗೇ ಇದೆ. ಇದು ಮಾತ್ರ ಇವೇ ಇಷ್ಟಿದ್ದಾವೆ, ನೂರಕ್ಕಿಂತನೂ ಹೆಚ್ಚಿಗೆ ಇಲ್ಲೇ ಇದೆ. ಇದು ನನ್ನ ಹತ್ರ ಆಗಲ್ಲ ಅಂತ ಯೋಚನೆ ಮಾಡ್ತಾ ಸುಮ್ಮನೆ ಕೂತ್ಕೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ನಾಗಲೇಖ ಸರ್ ಮತ್ತು ಎಲ್ರಿಗೂ ಸಹ ತುಂಬ ತುಂಬ ಧನ್ಯವಾದಗಳು. ತುಂಬ ಚೆನ್ನಾಗಿದೆ ಸರ ಸರ್ಟಿಫಿಕೇಟು. ಸರ್ಟಿಫಿಕೇಟ್ ಸಹ ತುಂಬ ಚೆನ್ನಾಗಿ ಮಾಡಿಸಿದ್ದೀರಿ, ತುಂಬ ಚೆನ್ನಾಗಿದೆ. ತುಂಬ ಖುಷಿ ಆಯಿತು ನನಗೂ ಭಾಗವಹಿಸಿದ್ದಕ್ಕೆ. ನೋಡಿ, ಈಗ ಇದು ಫೋಟೋ ಇದೆ.
ಇದಿಷ್ಟು ಮತ್ತು ಪಿ ಡಿ ಎಫ್ ಮತ್ತು ಒಂದು ಫೋಟೋ ಕಳ್ಸೋಕ್ಕೆ ಹೇಳಿದ್ದಾರೆ. ಇದು ಸದ್ಯಕ್ಕೆ ನಾನೀಗ ಈ ಫೋಟೋವನ್ನು ಕಳಿಸಿ ಒಂದು ಒಂದು ಐವತ್ತು, ಒಂದು ಇಪ್ಪತ್ತೈದು ಪಿ ಡಿ ಎಫ್ ಮಾಡಿ ಕಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ಲರೂ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬರಾಗಿ. Thank you.